ಆತ್ಮೀಯರೇ, ಪರೀಕ್ಷಾ ಪೇ ಚರ್ಚಾ 2025ನೇ ಸಾಲಿನ ಒಂದು ಕಾರ್ಯಕ್ರಮ ಜನವರಿ 2025 ಈ ಮಾಹೆಯಲ್ಲಿ ನಡೆಯಲಿದೆ. 8ನೇ ಆವೃತ್ತಿಯ ಕಾರ್ಯಕ್ರಮ ಇದು. ಈ ಒಂದು ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಪೋಷಕರೊಂದಿಗೆ ವಿದ್ಯಾರ್ಥಿಗಳಿರತಕ್ಕಂಥ ಪರೀಕ್ಷಾ ಒತ್ತಡವನ್ನು ಕಡಿಮೆ ಮಾಡುವ ಕುರಿತು ನೇರವಾಗಿ ಸಂವಹನವನ್ನು ನಡೆಸಲಿದ್ದಾರೆ. ನವದೆಹಲಿಯಲ್ಲಿ ಭಾರತ್ ಮಂಟಪ ಅಥವಾ ಟೌನ್ ಹಾಲ್ನಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶಗಳು ಮಕ್ಕಳಲ್ಲಿರ್ತಕ್ಕಂಥ ಪರೀಕ್ಷಾ ಒತ್ತಡವನ್ನು ಕಡಿಮೆ ಮಾಡುವುದು, ವಿದ್ಯಾರ್ಥಿಗಳಿಗೆ ಕಲಿಕೆಯನ್ನು ಹೆಚ್ಚು ಆಸಕ್ತಿದಾಯಕವಾಗಿಸುವುದು ಮತ್ತು ಸಂತೋಷದಾಯಕವಾಗಿಸುವುದು ಹಾಗೂ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಪೋಷಕರೊಂದಿಗೆ ನೇರ ಸಂವಹನ ನಡೆಸಿ ಪರೀಕ್ಷಾ ಪದ್ಧತಿ ಕುರಿತು ಅಮೂಲ್ಯವಾದ ಸಲಹೆಗಳನ್ನು ಪಡೆದು ಪರೀಕ್ಷಾ ಪದ್ಧತಿಯನ್ನು ಉತ್ತಮಪಡಿಸ್ತಕ್ಕಂಥ ಉದ್ದೇಶವನ್ನು ಹೊಂದಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಯಾರ್ಯಾರು ಅರ್ಹರು ಅನ್ನೋದನ್ನು ನೋಡೋದಾದರೆ, ಸರ್ಕಾರಿ, ಅನುದಾನಿತ, ಖಾಸಗಿ ಶಾಲಾ ಕಾಲೇಜುಗಳಲ್ಲಿ 6ರಿಂದ 12ನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳು, ಶಾಲಾ ಶಿಕ್ಷಕರು ಮತ್ತು ಪೋಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದಾಗಿರುತ್ತದೆ. ಪ್ರಸಕ್ತ ಸಾಲಿನ ಸ್ಪರ್ಧೆಯು ಬಹು ಆಯ್ಕೆಯ ಪ್ರಶ್ನೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳದ್ದಾಗಿರುತ್ತದೆ. ಭಾಗವಹಿಸಿದ ಎಲ್ಲರಿಗೂ ಪ್ರಮಾಣ ಪತ್ರ ನೀಡಲಾಗುತ್ತದೆ. NCERTಯ ನಿರ್ದೇಶಕರು ಪ್ರಮಾಣ ಪತ್ರದಲ್ಲಿ ಸಹಿಯನ್ನು ಮಾಡಿರುತ್ತಾರೆ ಅನ್ನುವಂಥದ್ದು. ಇನ್ನು ಭಾಗವಹಿಸುವ ವಿಧಾನವನ್ನು ನೋಡಲಾಗಿ ವಿದ್ಯಾರ್ಥಿಗಳು, ಶಾಲಾ ಶಿಕ್ಷಕರು ಮತ್ತು ಪೋಷಕರು innovativeindia1.mygov.in ಈ ಒಂದು ವೆಬ್ ಪೋರ್ಟಲ್ಗೆ ಭೇಟಿ ಕೊಟ್ಟು ಪರೀಕ್ಷಾ ಪೇ ಚರ್ಚಾ 2025 ಈ ಕಾರ್ಯಕ್ರಮದಲ್ಲಿನ ಎಲ್ಲ ರೂಲ್ಸನ್ನು ಓದ್ಕೊಂಡು ಪಾರ್ಟಿಸಿಪೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ತಮ್ಮ ಡೀಟೇಲ್ಸ್ಗಳನ್ನೆಲ್ಲ ಸಬ್ಮಿಟ್ ಮಾಡಿ ಆನ್ಲೈನ್ ಮೂಲಕ ಕಾಂಟೆಸ್ಟ್ ಪಾರ್ಟಿಸಿಪೇಟ್ ಮಾಡಬಹುದಾಗಿರುತ್ತದೆ. ಮತ್ತು ಈ ಒಂದು ಪರೀಕ್ಷಾ ಪೇ ಚರ್ಚಾ ಪಾರ್ಟಿಸಿಪೇಟ್ಗೆ ರಿಜಿಸ್ಟ್ರೇಷನ್ 14 ಡಿಸೆಂಬರ್ 2024ಕ್ಕೆ ಪ್ರಾರಂಭವಾಗಿದೆ. ಮುಕ್ತಾಯವಾಗುವ ದಿನಾಂಕ 14 ಜನವರಿ 2025. ಈಗ ಪರೀಕ್ಷಾ ಪೇ ಚರ್ಚೆಗೆ ಪಾರ್ಟಿಸಿಪೇಟ್ ಆಗೋದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲಿಗೆ ನಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನಲ್ಲಿ ಬ್ರೌಸರ್ ಒಂದಕ್ಕೆ ಬರಬೇಕು. ಸರ್ಚ್ನಲ್ಲಿ ಪರೀಕ್ಷಾ ಪೇ ಚರ್ಚಾ 2025 ಎಂದು ಟೈಪ್ ಮಾಡಿಕೊಂಡು ಸರ್ಚ್ ಕೊಡಬೇಕು. ಸರ್ಚ್ ರಿಸಲ್ಟ್ಸ್ ನೋಡಬಹುದು. ಇಲ್ಲಿ ಪರೀಕ್ಷಾ ಪೇ ಚರ್ಚಾ 2025 innovativeindia1.mygov.in ಅನ್ನುವಂಥ ಒಂದು ವೆಬ್ ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಈಗ ಇನೋವೇಟಿವ್ ಇಂಡಿಯಾ ವೆಬ್ಸೈಟ್ಗೆ ಬರ್ತೇವೆ. ಇಲ್ಲಿ ಪಾರ್ಟಿಸಿಪೇಟ್ ನಾವು ಅಂತ ಬ್ಲೂ ಕಲರ್ ಬಟನ್ ಇದೆ, ಕ್ಲಿಕ್ ಮಾಡ್ತೇನೆ. Participate as student, self participate and for students class 6 to 12th. ವಿದ್ಯಾರ್ಥಿಗಳು ಸ್ವತಃ ಭಾಗವಹಿಸಲು ಈ ಒಂದು ಸ್ಟೂಡೆಂಟ್ ಆಪ್ಷನ್ಸ್ ಮೂಲಕ ಪಾರ್ಟಿಸಿಪೇಟ್ ಮಾಡಬಹುದಾಗಿರುತ್ತದೆ. 6ರಿಂದ 12ನೇ ತರಗತಿಯಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಒಂದು ಆಪ್ಷನ್ಸ್ ಮೂಲಕ ಭಾಗವಹಿಸಬಹುದಾಗಿದ್ದು, ಕ್ಲಿಕ್ ಟು ಪಾರ್ಟಿಸಿಪೇಟ್ ಈ ಒಂದು ಬ್ಲ್ಯಾಕ್ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಪಾರ್ಟಿಸಿಪೇಟ್ ಮಾಡಬಹುದಾಗಿರುತ್ತದೆ. Student participation through teacher login ಅಂದರೆ ವಿದ್ಯಾರ್ಥಿಗಳು ಶಿಕ್ಷಕರ ಒಂದು ಲಾಗಿನ್ ಮೂಲಕ ಪಾರ್ಟಿಸಿಪೇಟ್ ಆಗ್ತಕ್ಕಂಥ ಆಪ್ಷನ್ ಇದು. ಇಲ್ಲಿ ಕ್ಲಿಕ್ ಟು ಪಾರ್ಟಿಸಿಪೇಟ್ ಮೇಲೆ ಕ್ಲಿಕ್ ಮಾಡಿ ಶಿಕ್ಷಕರ ಒಂದು ಲಾಗಿನ್ ಮೂಲಕ ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಆಗ್ಬೋದಾಗಿರುತ್ತದೆ. Next, teacher for teachers, click to participate. ಶಿಕ್ಷಕರು ಈ ಒಂದು ಟೀಚರ್ಸ್ ಪಾರ್ಟಿಸಿಪೇಷನ್ ಆಪ್ಷನ್ ಮೂಲಕ ಪಾರ್ಟಿಸಿಪೇಟ್ ಮಾಡಲು ಅವಕಾಶ ಇದೆ. Parent for parents of school going children classes 6 to 12th, click to participate. ಅಂದರೆ 6ರಿಂದ 12 ತರಗತಿಯಲ್ಲಿ ಓದ್ತಿರ್ತಕ್ಕಂತಹ ವಿದ್ಯಾರ್ಥಿಗಳ ಪಾಲಕರು ಈ ಒಂದು parent click to participate options ಮೂಲಕ ಪಾರ್ಟಿಸಿಪೇಟ್ ಮಾಡ್ಬೋದಾಗಿದೆ. ನಾನೀಗ ಫಾರ್ ಎಕ್ಸಾಂಪಲ್ ಆಗಿ student participation through teacher login ಉದಾಹರಣೆಗಾಗಿ, ಅಂದರೆ ಶಿಕ್ಷಕರ ಲಾಗಿನ್ ಮೂಲಕ ವಿದ್ಯಾರ್ಥಿಗಳ ಭಾಗವಹಿಸುವಿಕೆ ಉದಾಹರಣೆಗಾಗಿ ನೋಡೋಣ. Click to participate black colour button ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ login to your innovative account ಅಂತ ಸ್ಕ್ರೀನ್ ಬರ್ತದೆ. ಫುಲ್ ನೇಮ್ನಲ್ಲಿ ಶಿಕ್ಷಕರ ಪೂರ್ತಿ ಹೆಸರನ್ನು ಫಿಲ್ ಮಾಡಬೇಕು. Mobile number or email address fill ಮಾಡಿ login with OTP orange colour button ಮೇಲೆ ಕ್ಲಿಕ್ ಮಾಡಬೇಕು. ನಾವು ಎಂಟ್ರಿ ಮಾಡಿದ ಮೊಬೈಲ್ ನಂಬರ್ಗೆ OTP has been sent your mobile number ಅಂತ ಗ್ರೀನ್ ಕಲರ್ನಲ್ಲಿ ಬರ್ತದೆ. ನಮ್ಮ ಮೊಬೈಲ್ಗೆ ಬಂದಿರತಕ್ಕಂಥ 6 ಡಿಜಿಟ್ನ OTPಯನ್ನು ಈ ಒಂದು ಎಂಟರ್ OTP ಕೆಳಗಡೆ ಕೊಟ್ಟಿರ್ತಕ್ಕಂತಹ ಬಾಕ್ಸ್ನಲ್ಲಿ ಫಿಲ್ ಮಾಡಿ ಸಬ್ಮಿಟ್ ಆರೆಂಜ್ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಾವು ಲಾಗಿನ್ ಆಗಿದ್ದೇವೆ. Participate as student through teacher ಅಂದರೆ ಶಿಕ್ಷಕರ ಒಂದು ಲಾಗಿನ್ ಮೂಲಕ ವಿದ್ಯಾರ್ಥಿಗಳ ಭಾಗವಹಿಸುವಿಕೆ ಇದಾಗಿದೆ. ಮೊದಲಿಗೆ ಇಲ್ಲಿ ಸ್ಟೂಡೆಂಟ್ ಡೀಟೇಲ್ಸ್ ಇದೆ. All star fields are mandatory ಅಂತ ರೆಡ್ ಕಲರ್ನಲ್ಲಿ ನೋಟ್ ಕೊಟ್ಟಿದ್ದಾರೆ. ಅಂದರೆ ಸ್ಟಾರ್ ಇರತಕ್ಕಂಥ ಫೀಲ್ಡ್ಸನ್ನು ನಾವು ಮ್ಯಾಂಡೇಟರಿಯಾಗಿ ಫಿಲ್ ಮಾಡಬೇಕು ಅಂತ. ಸ್ಟೂಡೆಂಟ್ ಡೀಟೇಲ್ಸ್ನಲ್ಲಿ student name, first name fill ಮಾಡಬೇಕು, ಲಾಸ್ಟ್ ನೇಮ್ ಫಿಲ್ ಮಾಡಬೇಕು, email address, mobile number mandatory ಇಲ್ಲ, ಆಪ್ಷನಲ್ ಇದೆ. ಆಮೇಲೆ ಜೆಂಡರ್ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಜೆಂಡರನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಡೇಟ್ ಆಫ್ ಬರ್ತ್ ಇಲ್ಲಿ ಬಾಕ್ಸ್ ಮೇಲೆ ಟಚ್ ಮಾಡಿದಾಗ ಕ್ಯಾಲೆಂಡರ್ನಿಂದ ಸ್ಟೂಡೆಂಟ್ ಡೇಟ್ ಆಫ್ ಬರ್ತನ್ನು ಫಿಲ್ ಮಾಡಬೇಕು ಮತ್ತು ಕ್ಲಾಸ್ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಸ್ಟೂಡೆಂಟ್ ಕ್ಲಾಸ್ ಸೆಲೆಕ್ಟ್ ಮಾಡ್ಕೋಬೇಕು. ನೇಮ್ ಆಫ್ the ಪೇರೆಂಟ್ನಲ್ಲಿ student parent ನೇಮನ್ನು fill ಮಾಡಬೇಕು. ನೆಕ್ಸ್ಟ್ ಸ್ಕೂಲ್ ಡೀಟೇಲ್ಸ್ ಇದೆ. ಇಲ್ಲಿ ನಮ್ಮ ಶಾಲೆಯ ಹೆಸರನ್ನು, ಸ್ಕೂಲ್ ನೇಮನ್ನು ಭರ್ತಿ ಮಾಡಬೇಕು ಮತ್ತು ಬೋರ್ಡ್ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಸ್ಕೂಲ್ ಯಾವ ಬೋರ್ಡ್ನಲ್ಲಿ ಬರ್ತದೆ ಬೋರ್ಡನ್ನು ಸೆಲೆಕ್ಟ್ ಮಾಡಬೇಕು. ಆಮೇಲೆ ಇಲ್ಲಿ ಕಂಟ್ರಿ ಇದೆ, ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಕಂಟ್ರಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸ್ಟೇಟ್ ಕರ್ನಾಟಕ ಟಿಕ್ ಸೆಲೆಕ್ಟ್ ಮಾಡ್ಕೋತೇನೆ. ಅದೇ ರೀತಿ ಪಿನ್ ಕೋಡ್ ನಂಬರನ್ನು ಎಂಟ್ರಿ ಮಾಡಬೇಕು. ಕ್ವಶನ್ ಟು PM ಅಂದರೆ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ನಾವು ಇಲ್ಲಿ 500 ಅಕ್ಷರಗಳಿಗೆ ಮೀರದಂತೆ ಪ್ರಶ್ನೆಯನ್ನು ಕೇಳಬಹುದಾಗಿದೆ. ಆ ಪ್ರಶ್ನೆಯನ್ನು, ನಮ್ಮ ಪ್ರಶ್ನೆಯನ್ನು ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ನಾವು ಫಿಲ್ ಮಾಡಬೇಕಾಗ್ತದೆ. ನಮ್ಮ ಪ್ರಶ್ನೆಯು ಜೀವನ ಕೌಶಲ್ಯಗಳು, ಪರೀಕ್ಷಾ ತಯಾರಿ ಮತ್ತು ಪರೀಕ್ಷೆಯ ಒತ್ತಡವನ್ನು ನಿರ್ವಹಿಸುವುದು ಹೇಗೆ ಮತ್ತು ಕರಿಯರ್ ಗೈಡೆನ್ಸ್ಗೆ ಸಂಬಂಧಿಸಿದಂತೆ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ಪ್ರಶ್ನೆಯನ್ನು ಕೇಳಬಹುದಾಗಿರುತ್ತದೆ. ಕೊನೆಗೆ ಇಲ್ಲಿ "I agree to join My Bharat" ಅಂತ ಡಿಫಾಲ್ಟ್ ಆಗಿ ಇಲ್ಲಿ square box check box enable ಆಗಿದೆ, ಅದು ಬ್ಲೂ ಕಲರ್ನಲ್ಲಿದೆ. ಸಬ್ಮಿಟ್ ಗ್ರೀನ್ ಕಲರ್ ಬಟನ್ ಇದೆ, ಕ್ಲಿಕ್ ಮಾಡಬೇಕು.
ಇಲ್ಲಿ ನೋಟ್ ಒಂದು ಬರ್ತದೆ, "No changes or modifications will be permitted after submission. Are you sure to proceed?" ಅಂತ ಕೇಳ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡ್ತೇನೆ. ನೋಡಬಹುದು, ಈಗ list of students name, parents name, class ಮತ್ತು ಇಲ್ಲಿ "The certificate will be available from 1st February 2025" ಅಂತ ಇದೆ. "Participate as student through teacher" ಅಂತ ಇದೆ. ಇಲ್ಲಿ ಕೆಳಗಡೆ ಆ್ಯಡ್ ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ಶಾಲೆ ಉಳಿದ ವಿದ್ಯಾರ್ಥಿಗಳನ್ನು ಕೂಡ ಈ ಒಂದು ಪರೀಕ್ಷಾ ಪೇ ಚರ್ಚಾ ಕಂಟೆಸ್ಟ್ಗೆ ಪಾರ್ಟಿಸಿಪೇಟ್ ಮಾಡಬಹುದಾಗಿರುತ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.